Hello friends, welcome back to my channel. ನಾನಿವತ್ತು ಹೋಮ್ ಮೇಡ್ ಫೇಸ್ ಕ್ರೀಮನ್ನು ತಿಳಿಸ್ತಾ ಇದ್ದೀನಿ. ಇದರಿಂದ ನಿಮ್ಮ ಮುಖದಲ್ಲಿ ಆಗಿರುವಂತಹ ಪಿಗ್ಮೆಂಟೇಷನ್ ಇರ್ಬೋದು, ಡಾರ್ಕ್ ಸ್ಪಾಟ್ಸ್, ಯಾವುದಾದ್ರೂ ಮಾರ್ಕ್ಸ್ ಇದ್ದರೆ, ಸನ್ ಟ್ಯಾನ್ ಇದ್ದರೆ ಎಲ್ಲವೂ ನಿವಾರಣೆಯಾಗಿ ಸ್ಕಿನ್ನು ಗ್ಲೋ ಆಗುತ್ತೆ. ಇದಕ್ಕೆ ನಾನು ಒಂದು ಆಲೂಗೆಡ್ಡೆ, ಕಾಲು ಭಾಗದಷ್ಟು ಕ್ಯಾರೆಟ್, ಅರ್ಧ ಹೋಳು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಅದರ ರಸವನ್ನು ತೆಗೆದುಬಿಡಿ, ಬರೀ ನಿಂಬೆಹಣ್ಣಿನ ಸಿಪ್ಪೆ ಸಾಕಾಗತ್ತೆ ನಮಗೆ. ಇದಿಷ್ಟನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡಬೇಕಾದ್ರೆ ಬೇಕು ಅನ್ಸಿದ್ರೆ ಸ್ವಲ್ಪ ನೀರನ್ನು ಬಳಸಬಹುದು, ಇಲ್ಲ ಅಂದರೆ ಹಾಗೆ ಗ್ರೈಂಡ್ ಮಾಡ್ಬೋದು. ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ಗ್ರೈಂಡ್ ಮಾಡಿಕೊಂಡು ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ನಮಗೆ ಇದ್ರ ರಸ ಮಾತ್ರ ಬೇಕಾಗತ್ತೆ. ಫಿಲ್ಟ್ರ್ ಮಾಡ್ಕೊಳ್ಳೋಣ, ಅದ್ರ ಜ್ಯೂಸನ್ನು ಮಾತ್ರ ನಾವು ತಗೊಳ್ಳೋಣ. ತುಂಬ ವರ್ಷಗಳಿಂದ ಇದೆ ಪಿಗ್ಮೆಂಟೇಷನ್ ಹೋಗ್ತಾ ಇಲ್ಲ ಅಂದರೆ ನೀವು ಈ ಕ್ರೀಮನ್ನು ಟ್ರೈ ಮಾಡಿ. ಜೊತೆಗೆ ಪಿಂಪಲ್ಸ್ ಮಾರ್ಕ್ಸು ಕೂಡ ನಿವಾರಣೆ ಆಗುತ್ತೆ, ಜೊತೆಗೆ ಸ್ಕಿನ್ನು ಕೂಡ ಗ್ಲೋ ಆಗುತ್ತೆ. ತುಂಬ ಡಲ್ ಆಗಿದೆ, ರಿಂಕಲ್ಸ್ ಬರ್ತಾ ಇದೆ, ಎಲ್ಲರೂ ಯೂಸ್ ಮಾಡಬಹುದು. ಇದು ಸ್ಕಿನ್ನನ್ನು ಮಾಯಿಶ್ಚರೈಸ್ ಮಾಡುತ್ತೆ. ಪುರುಷರು, ಮಹಿಳೆಯರು, ಎಲ್ಲ ವಯಸ್ಸಿನವರು ಕೂಡ ಇದನ್ನು ಬಳಸಬಹುದು. ಕಂಪ್ಲೀಟಾಗಿ ಇದ್ರ ಜ್ಯೂಸನ್ನು ತೊಗೊಂಡ್ಬಿಡೋಣ. ಉಳಿದ್ರೆ ಇದನ್ನು ನೀವು ಫ್ರಿಜ್ಜಲ್ಲಿ ಒಂದು ವಾರದವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ಬಳಸಬಹುದು. ಈಗ ಬೇರೆ ಒಂದು ಬೌಲ್ಗೆ ಒಂದು ಚಮಚದಷ್ಟು ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಮನೇಲೇ ಫ್ರೆಶ್ ಅಲೋವೆರಾ ಇದ್ದರೆ ಹಾಕ್ಕೋಬಹುದು, ಅಥವಾ ರೆಡಿ ಅಲೋವೆರಾ ಜೆಲ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬಹುದು. ಒಂದು ಚಮಚದಷ್ಟು ಹಾಕ್ಕೊಳ್ಳಿ, ಮತ್ತು ಒಂದು ಚಮಚದಷ್ಟು ಈ ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನು ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಎರಡನ್ನು ಸಮ ಪ್ರಮಾಣದಲ್ಲಿ, ಎರಡು ಟೇಬಲ್ ಸ್ಪೂನಷ್ಟು ನೀವು ಅಲೋವೆರಾ ಜೆಲ್ ತೊಗೊಂಡ್ರೆ ಎರಡು ಟೇಬಲ್ ಸ್ಪೂನಷ್ಟು ಈ ಜ್ಯೂಸನ್ನು ತೊಗೊಳ್ಬೇಕಾಗತ್ತೆ. ಎರಡನ್ನು ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ನಂತರ ನಾಲ್ಕರಿಂದ ಐದು ಡ್ರಾಪ್ಸಷ್ಟು ನಾನು ಆಲ್ಮಂಡ್ ಆಯಿಲ್, ಬಾದಾಮ್ ಆಯಿಲ್ ತೊಗೊಂಡಿದ್ದೀನಿ. ಬಾದಾಮ್ ಆಯಿಲ್ ತೊಗೋಬಹುದು, ಕೊಕೊನಟ್ ಆಯಿಲ್ ತೊಗೊಳ್ಬಹುದು, ಅಥವಾ ವಿಟಮಿನ್ ಇ ಕ್ಯಾಪ್ಸಲ್ಸನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬಹುದು. ಯಾವುದು ನಿಮಗೆ ಸಿಗುತ್ತೋ, ಯಾವುದು ನಿಮಗೆ ಸೂಟ್ ಆಗುತ್ತೋ ಬೇಕಿದ್ರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಇದನ್ನು ಮಿಕ್ಸ್ ಮಾಡೋಕ್ಕೆ ಒಂದು ಟೂ ಟು ತ್ರೀ ಮಿನಿಟ್ಸ್ ಬೇಕಾಗತ್ತೆ ನೀಟಾಗಿ ಎಲ್ಲ ಬ್ಲೆಂಡ್ ಆಗೋದಕ್ಕೆ. ಚೆನ್ನಾಗಿ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ಜನಕ್ಕೆ ಬಿಸಿಲಲ್ಲೆಲ್ಲ ಹೊರಗಡೆ ಓಡಾಡಿ ಸನ್ ಟ್ಯಾನ್ ಆಗಿಬಿಟ್ಟಿರುತ್ತೆ, ಅದು ಕೂಡ ನಿವಾರಣೆ ಆಗುತ್ತೆ. ನಾವು ಹೊರಗೆ ಎಷ್ಟೇ ದುಡ್ಡು ಕೊಟ್ಟು ಪ್ರಾಡಕ್ಟ್ಸ್ಗಳನ್ನ, ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳನ್ನ ತೊಗೊಂಡ್ರು ಅದರಲ್ಲಿ ಕೆಮಿಕಲ್ಸ್ ಅಂತೂ ಇದ್ದೇ ಇರುತ್ತೆ. ಅದರಿಂದ ನಮ್ಮ ಸ್ಕಿನ್ ಕೂಡ ಡ್ಯಾಮೇಜ್ ಆಗ್ತಿರುತ್ತೆ. ಅದರಿಂದ ಈ ರೆಮಿಡೀಸ್ನ ಟ್ರೈ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಂತರ ಮುಖವನ್ನು ನೀಟಾಗಿ ವಾಶ್ ಮಾಡಿಕೊಂಡು ಈ ಕ್ರೀಮನ್ನು ನಿಮ್ಮ ಮುಖ ಮತ್ತು ಕುತ್ತಿಗೆಯ ಭಾಗಕ್ಕೆ ಅಪ್ಲೈ ಮಾಡಿ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಸ್ಕಿನ್ನು ಗ್ಲೋ ಆಗುತ್ತೆ. ಈ ಕ್ರೀಮನ್ನು ನಿಮ್ಮ ಸ್ಕಿನ್ನು ಅಬ್ಸರ್ವ್ ಮಾಡ್ಕೊಳ್ಳೋವರೆಗೂ ಈ ರೀತಿ ಜಸ್ಟ್ ಮಸಾಜ್ ಮಾಡ್ಕೊಳ್ಳಿ. ದಿನಕ್ಕೆ ಎರಡು ಸಲ ಬಳಸಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಉಳಿದಿರೋವಂಥ ಕ್ರೀಮನ್ನು ಫ್ರಿಜ್ಜಲ್ಲಿ ನೀವು ಒಂದು ವಾರದಿಂದ ಟೆನ್ ಡೇಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಮುಖ ಮತ್ತು ಕುತ್ತಿಗೆಯ ಭಾಗವನ್ನೆಲ್ಲ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ, ಟ್ರೈ ಮಾಡಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.